ಇಲ್ಲಿ ನಡೀತಾ ಇರೋದು ಮುತ್ತಪ್ಪನ್ theyyam ಅಂತ. ವರ್ಷಕ್ಕೆ ಒಮ್ಮೆ ಮಾತ್ರ ಪ್ರದರ್ಶನ ಮಾಡಲಾಗುತ್ತು. ಈ ಕೋಸ್ಟ್ ಗಾರ್ಡ್ ಇಂದ ನಮ್ಮ ಕರ್ನಾಟಕ ಬಾರ್ಡರ್ನ ಟಚ್ ಆಗುತ್ತೆ. ಇದರ ಮೂಲವು ಸಾವಿರದ ಐನೂರು ವರ್ಷಗಳ ಹಿಂದಿನದು.
ഞാൻ പറഞ്ഞിട്ടൊന്നും മിണ്ടുന്നില്ലല്ലേ? ഏ തണ്ടേ, ഏ തണ്ടേ.
gulikan theyyam ಅಂತ ಕರೀತಾರೆ. ಪ್ರಾಣಿಗಳನ್ನು ಸಹ ದೈವೀಕರಿಸಲಾಗತ್ತೆ.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ explorermaruthiram. ಇವತ್ತು ಕಣ್ಣೂರಲ್ಲಿದ್ದೀನಿ ನಾನು. ಈ ವಿಡಿಯೋದಲ್ಲಿ ನಾನು ನಿಮಗೆ ಕಣ್ಣೂರಿನ theyyam ಯಾವ ರೀತಿ ನಡೆಯುತ್ತೆ, ಎಲ್ಲಿ ನಡೆಯುತ್ತೆ ಅನ್ನೋದು ಸಂಕ್ಷಿಪ್ತವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮತ್ತೆ ತಡ ಮಾಡೋಣ, ವಿಡಿಯೋನ ಶುರು ಮಾಡೋಣ ಬನ್ನಿ.
ರಾತ್ರಿ ಎಂಟು ಗಂಟೆಗೆ ನಾವು ಉಳ್ಕೊಂಡಿದ್ದಂಥ ಮಾನ್ಸೂರ್ ಬೇ ಗೆಸ್ಟ್ ಹೌಸಿಂದ ನಾವು ಹೋಗಿದ್ದೆ ಐಲ್ಯಾಂಡ್ ಶ್ರೀ ಮುತ್ತಪ್ಪನ್ ದೇವಸ್ಥಾನ ಪಯ್ಯಂಬಲಂ ಕಣ್ಣೂರಿಗೆ. ಕೋಸ್ಟಿಂದ ನಾವು ಈ ದೇವಸ್ಥಾನಕ್ಕೆ ಹೋಗೋಕ್ಕೆ ಸುಮಾರು ನಮಗೊಂದು ಇಪ್ಪತ್ತು ನಿಮಿಷ ತಗೊಳ್ತು. ಸೊ ಎಂಟೂವರೆ ಕಿಲೋಮೀಟ್ರ್ ಹತ್ತತ್ರ ಒಂಬತ್ತು ಕಿಲೋಮೀಟ್ರ್ ಇತ್ತು. ಸೊ ಇಲ್ಲಿ ಈ ಐಲ್ಯಾಂಡ್ ಶ್ರೀ ಮುತ್ತಪ್ಪನ್ ದೇವಸ್ಥಾನ ಪಯ್ಯಂಬಲಂ ಅನ್ನೋ ಇದರ ದೇವಸ್ಥಾನದಲ್ಲಿ theyyam ನಡೀತಿದೆ ಅಂತ ಅಲ್ಲಿಗೆ ಹೋದ್ವಿ. ಸೊ ಇಲ್ಲಿ ಯಾವ ರೀತಿ theyyam ನಡೀತಾ ಇದೆ ಅಂತ ಅಂದ್ರೆ, ಇಲ್ಲಿ ನಡೀತಾ ಇರೋದು ಮುತ್ತಪ್ಪನ್ theyyam ಅಂತ. ಇಲ್ಲಿ ನೋಡ್ತಾ ಇದ್ದೀರಾ, ಈ ದೇವಸ್ಥಾನದ ಒಳಗಡೆ ಅದು ನಡೆಯುತ್ತೆ. ಸೊ ಈ ದೇವಸ್ಥಾನದ ಒಳಗಡೆ ಯಾವ ದೇವರಿದೆ ಅಂತ ಅಂದ್ರೆ, ಎಡಭಾಗದಲ್ಲಿ ತಿರುವಪ್ಪನ್ ಅಥವಾ ವಲಿಯ ಮುತ್ತಪ್ಪನ್ ವಿಷ್ಣು ಅಂತ ಕರೀತಾರೆ, ಮತ್ತು ಬಲಭಾಗದಲ್ಲಿ ವೆಲ್ಲಾಟಂ ಅಥವಾ ಚೆರಿಯ ಮುತ್ತಪ್ಪನ್ ಶಿವ ಅಂತ ಕರೀತಾರೆ. ಸೊ ಇಲ್ಲಾಡೋದನ್ನ ಮುತ್ತಪ್ಪನ್ theyyam ಅಂತ ಕರೀತಾರೆ. ಎಲ್ಲಾ ತೆಯ್ಯಂಗಳಿಂದ ತುಂಬಾ ಡಿಫ್ರೆಂಟ್ ಆಗಿ ಪ್ರದರ್ಶನ ಆಗುವ ಒಂದು theyyam ಅಂದ್ರೆ ಈ ಮುತ್ತಪ್ಪನ್ theyyam. ಅಂತಿತೀರವು ಅನ್ನೋ ಮತ್ತೊಂದು theyyam ಮುತ್ತಪ್ಪನ್ಗೆ ಸಮರ್ಪಿತವಾಗಿರುವ ಮತ್ತೊಂದು ವಿಶಿಷ್ಟ theyyam ಆಗಿದೆ. ಸೊ ಅದನ್ನ ಮಾತ್ರ ವರ್ಷಕ್ಕೆ ಒಮ್ಮೆ ಮಾತ್ರ ಪ್ರದರ್ಶನ ಮಾಡಲಾಗುತ್ತೆ. ಅದು ದೇವಸ್ಥಾನದಲ್ಲಿ ಮಾತ್ರ ಪ್ರದರ್ಶನ ಮಾಡಲಾಗುತ್ತೆ.
ഇത് എനിക്ക് ബോധമുണ്ട്. നീ കഴിഞ്ഞെന്ന് പറഞ്ഞാൽ എനിക്കത് ശരിയാ. പറഞ്ഞോ
പറഞ്ഞോ?
പറഞ്ഞോ?
Sí, sí.
ആ പറഞ്ഞ് ആ ആട്ടെ, പദ്ധതി മക്കളല്ലേ അല്ലേ? ആയിക്കോട്ടെ, നന്നായിട്ട് വരൂ, ഐശ്വര്യമായിട്ട് വരട്ടെ. കൂടിണ്ടാവും കേട്ടാ, നല്ല മക്കളായിരിക്കണം കേട്ടാ.
ಇಲ್ಲಿ ಬರೋ ಎಲ್ಲ ಭಕ್ತಾದಿಗಳಿಗೆ ಹಾಗೂ ಮಕ್ಕಳುಗಳಿಗೆ theyyam ಆಡಿ ಅವ್ರ ಮೇಲೆ ದೈವ ಬಂದು, ಸೊ ಆ ದೈವ ಹೋಗಿ ಆದಮೇಲೆ ಇವರೆಲ್ಲರಿಗೂ ಅವರ ಸಮಸ್ಯೆಗಳನ್ನ ಕೇಳಿಬಿಟ್ಟು ಆಶೀರ್ವಾದ ಮಾಡೋದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಇದಂತೂ ಒಂಥರ ಅವ್ರ ವೇಷಭೂಷಣಗಳನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಒಂಥರ ದಂಗಾಗ್ತಿತ್ತು, ಆ ಲೆವೆಲ್ಗೆ ಇತ್ತು. ಸುಮಾರು ಹೊತ್ತು ಈ ರೀತಿ ಅವರು ನೃತ್ಯನ ಮಾಡಿಬಿಟ್ಟು ದೇವ್ರ ಮುಂದೆ ಈ ರೀತಿ ಕೂತ್ಕೊಂಡಿರೋದನ್ನ ನೀವು ನೋಡ್ತಾ ಇದ್ದೀರಾ. ನೋಡ್ಬೋದು ಮೇಲ್ಗಡೆಯಿಂದ ಯಾವ ರೀತಿ ಒಂಥರ ಅಲಂಕಾರ ಮಾಡಿಕೊಂಡು ಒಂಥರ ಕಿರೀಟ ಪೇಟ ಥರ ಮಾಡ್ಕೊಂಡಿದ್ದಾರೆ. ಮತ್ತು ಬಾಯಿಗೆ ಒಂಥರ ಮೀಸೆ ಥರ ಏನೋ ಕಟ್ಕೊಂಡಿದ್ದಾರೆ. ಸೊ ಅವ್ರ ಮೈ ಫುಲ್ಲುನು ಒಂಥರ ಚಿರತೆ ಹುಲಿ ವೇಷ ಹಾಕೊಂಡಿದ್ದಾರೆ. ಒಂಥರ ಡಿಫ್ರೆಂಟಾಗೇ ಕಾಣಿಸ್ತಾ ಇದ್ರು. ಆದರೆ ನೋಡೋಕೆ ಮಾತ್ರ ಒಂಥರ ನಮಗೆ ಭಯ ಆಗ್ತಾಯಿತ್ತು, ಹಂಗಿತ್ತು. ಇಲ್ಲಿ ಕರೆಕ್ಟಾಗಿ ನೋಡೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಬೇಜಾರು ಮಾಡಿಕೊಂಡು ತಿರ್ಗಾ ಇಲ್ಲಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿರುವ ಪೈತಲಮಾಲ ಚಂದನ ಕಂಪರ ಎಟ್ಟುಮಾರ ರಸ್ತೆ ವಾಚಿಯಂಗೆ ಹೊರಟ್ವಿ. ಸೊ ಇದು ಆಲ್ಮೋಸ್ಟು ಈ ಕೋಸ್ಟ್ ಗಾರ್ಡಿಂದ ನಮ್ಮ ಕರ್ನಾಟಕ ಬಾರ್ಡ್ರನ್ನ ಟಚ್ ಆಗುತ್ತೆ, ಅರವತ್ತು ಕಿಲೋಮೀಟರ್ ಡಿಸ್ಟೆನ್ಸು. ಅಲ್ಲಿಗೆ ಹೋದ್ವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅಲ್ಲಿ ಇನ್ನು ನೆಕ್ಸ್ಟು ಟೂ ಡೇಸಲ್ಲಿ ಆಗುತ್ತೆ ಅಂತ ಹೇಳಿದ್ರು ಅವರು. ಸೊ ಅಲ್ಲಿಂದ ವಾಪಸ್ಸು ಡಿಸಪಾಯಿಂಟ್ ಮಾಡಿಕೊಂಡು ಇನ್ನೊಂದು ಕಡೆ ಹುಡುಕೊಂಡು ಸೊ ಅಲ್ಲಿಂದ ಡೈರೆಕ್ಟು ಪರಕ್ಕಾಡಿ ಕಾಲೋನಿ ಹತ್ರ ನಡೀತಾ ಇದೆ, ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಡೀತಾ ಇದೆ ಅಂತ ಹೇಳಿದ್ರು. ಸೊ ಇಲ್ಲಿಗೆ ಬರೋ ಅಷ್ಟಕ್ಕೆ ನಮಗೆ ಸುಮಾರು ಒಂದು ಹನ್ನೊಂದು ಗಂಟೆ ಆಗೋಗಿತ್ತು. ಸೊ ಹನ್ನೊಂದು ಗಂಟೆ ಟೈಮ್ಗೆ ಕರೆಕ್ಟಾಗಿ ನಾವು ಬಂದ್ವಿ. ಸೊ ಆವಾಗ ಇದನ್ನು ಸ್ಟಾರ್ಟ್ ಮಾಡ್ತಾಯಿದ್ರು. theyyam ಕೇರಳದ ಉತ್ತರ ಮಲಬಾರ್ ಪ್ರದೇಶ ಮತ್ತು ಕರ್ನಾಟಕದ ಕೆಲವು ಭಾಗಗಳಲ್ಲಿ ಆಚರಿಸಲಾಗುವ ಹಿಂದೂ ಧಾರ್ಮಿಕ ಆಚರಣೆಯಾಗಿದೆ. ಇದರ ಐತಿಹಾಸಿಕ ಹಿನ್ನೆಲೆ ನೋಡೋದಾದರೆ ಇದರ ಮೂಲವು ಸಾವಿರದ ಐನೂರು ವರ್ಷಗಳ ಹಿಂದಿನದು. ಇದು ಆರ್ಯ ಪೂರ್ವ ದ್ರಾವಿಡ ಸಂಪ್ರದಾಯ ಅಂತ ನಂಬಲಾಗಿದೆ. ಇದರ ಮೂಲದಲ್ಲಿ ಬುಡಕಟ್ಟು ಮತ್ತು ಸ್ಥಳೀಯ ಪೂಜಾ ವ್ಯವಸ್ಥೆಗಳೊಂದಿಗೆ ನಿಕಟ ಸಂಬಂಧ ಹೊಂದಿದೆ ಈ theyyam. Theyyam ಕೇವಲ ನೃತ್ಯ ಪ್ರದರ್ಶನ ಅಲ್ಲ, ಇದು ಆಧ್ಯಾತ್ಮಿಕತೆ, ದಂಗೆ ಮತ್ತು ಕಲೆಯನ್ನು ಬೆರೆಸುವ ಜೀವಂತ ಸಂಪ್ರದಾಯ ಆಗಿದೆ. ಇದು ಕೇರಳದಲ್ಲಿ ಆಳವಾಗಿ ಬೇರೂರಿರುವ ಧಾರ್ಮಿಕ ಸಂಸ್ಕೃತಿಗೆ ಒಂದು ಕಿರೀಟ ಒದಗಿಸುವ ಒಂದು ಕಲೆಯಾಗಿದೆ. ಇದು ಸ್ಥಳೀಯರು ಮತ್ತು ಜಾಗತಿಕ ಪ್ರೇಕ್ಷಕರನ್ನ ಸಮನಾಗಿ ಮೋಡಿ ಮಾಡುವ ಒಂದು ದೈವ ಕಲೆಯಾಗಿದೆ. ಕೇರಳದ ಅತ್ಯಂತ ಹಳೆಯ ಮತ್ತು ಅತ್ಯಂತ ಅದ್ಭುತವಾದ ಧಾರ್ಮಿಕ ಕಲಾ ಪ್ರಕಾರಗಳಲ್ಲಿ ಒಂದಾಗಿದೆ. ವಿಶೇಷವಾಗಿ ಕಣ್ಣೂರು, ಕಾಸರಗೋಡು ಮತ್ತು ವಯನಾಡಿನ ಕೆಲವು ಭಾಗಗಳಲ್ಲಿ ಪ್ರದರ್ಶನ ಮಾಡಲಾಗುತ್ತೆ. theyyam ಎಂಬ ಪದವು ದೈವಂನಿಂದ ಬಂದಿದೆ. ಇದರರ್ಥ ಮಲಯಾಳಂನಲ್ಲಿ ದೇವರು ಅಂದ ಅರ್ಥ.
ಇದು ಆರಾಧನೆಯ ಮಾರ್ಗವನ್ನು ಪ್ರತಿನಿಧಿಸುತ್ತದೆ. ಅಲ್ಲಿ ಪ್ರದರ್ಶಕರು ದೇವತೆಗಳು, ಪೂರ್ವಜರು ಹಾಗೂ ವೀರರು ಪ್ರದರ್ಶಕರ ಮೈ ಮೇಲೆ ಬಂದು ಸೊ ಹಿತವಚನಗಳನ್ನು ನೀಡಿ ಅವರ ಮಾತುಗಳನ್ನು ಇವರ ಮೂಲಕ ಹೇಳಿ ಹೋಗ್ತಾರೆ ಅಂತ ನಂಬಲಾಗತ್ತೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಈ theyyam ಆಚರಣೆ ಯಾವುದು ಅಂತ ಅಂದ್ರೆ gulikan theyyam ಅಂತ ಕರೀತಾರೆ. ಸೊ ನೀವು ಇವಾಗ ಪ್ರೆಸೆಂಟ್ ಏನ್ ನೋಡ್ತಾ ಇದ್ದೀರಲ್ಲ, ಇದೇ gulikan theyyam ಅಂತ ಹೇಳಲ್ಪಡುವ ಒಂದು ಪ್ರಕಾರದ theyyam. ಗುಲಿಕನ್ ಸಾವಿನ ಹಿಂದೂ ದೇವರಾದ ಯಮನನ್ನು ಪ್ರತಿನಿಧಿಸುತ್ತಾರೆ. ನೀಲೇಶ್ವರದಲ್ಲಿರುವ ಬೆಂಕನಕಾವು ಗುಳಿಕನಿಗೆ ಸಮರ್ಪಿತವಾದ ಅತ್ಯಂತ ಪ್ರಸಿದ್ಧವಾದ ದೇವಾಲಯ ಇದು. Theyyam ಕೇವಲ ನೃತ್ಯ ಪ್ರದರ್ಶನ ಅಲ್ಲ, ಇದು ಆಧ್ಯಾತ್ಮಿಕತೆ, ದಂಗೆ ಹಾಗೂ ಕಲೆಯನ್ನು ಬೆರೆಸುವ ಜೀವಂತ ಸಂಪ್ರದಾಯವಾಗಿದೆ.
ಸಾಮಾಜಿಕ ಸಂದೇಶ. ಐತಿಹಾಸಿಕವಾಗಿ ಇದು ಕೆಳಜಾತಿಯ ಸಮುದಾಯಗಳಿಗೆ ದೇವರನ್ನು ಸಾಕಾರ ಕಳಿಸಲು ಕೊಟ್ಟಿರುವ ಅವಕಾಶ ಅಂತಲೇ ಹೇಳಲ್ಪಡುತ್ತೆ. ದೇವಸ್ಥಾನದ ಜಾಗಗಳಲ್ಲಿ ಜಾತಿ ನಿರ್ಬಂಧನೆಗಳನ್ನು ಧಿಕ್ಕರಿಸುವ ಸಲುವಾಗಿ ಇದನ್ನ ಮಾಡಿದ್ರು ಅಂತಲೂ ಹೇಳ್ತಾರೆ.
ഞാൻ പറഞ്ഞിട്ടൊന്നും മിണ്ടുന്നില്ലല്ലേ? ഏ തണ്ടേ, ഏ തണ്ടേ, ഇരിക്കുന്നൊരു കാരണം ഞാൻ പറയുമോ? തണ്ടേന്നല്ല, തണ്ടേരായാലിറക്കിയ പിടിച്ചു വലിക്കുന്ന, എന്താ പിടിച്ചു വലിക്കുന്നേ? നിന്നെ ഞാൻ പിടിച്ചു വലിക്കാൻ കൊണ്ടുവന്നാന്ന് അല്ല അല്ലേ? ആരുപെട്ട കാലത്തെങ്കിലും ഇങ്ങനെ അത് മധുവന്ന് മതത്തിൽ മധു അനുഭവിച്ച് മതത്തിലായി നട ഇടവും തലവും താണ്ടാനും നിന്നാ നിന്നെ പിടിച്ചു വലിക്കാൻ കൊണ്ടുവന്നതാണ് അല്ല. ഏ
ಸುಮಾರು ನಾನ್ನೂರ ಐವತ್ತಾರು ಬಗೆಯ ತೆಯ್ಯಂಗಳನ್ನ ಇಲ್ಲಿವರೆಗೂ ದಾಖಲೆ ಮಾಡಲಾಗಿದೆ. theyyam ಮುಖ್ಯವಾಗಿ ಪುರುಷರು ನಿರ್ವಹಿಸ್ತಾರೆ. ದೇವಕುತ್ತು theyyam, ಈ ತೆಯ್ಯಂನ ಮಾತ್ರ ಮಹಿಳೆಯರು ನಡೆಸುವ ಏಕೈಕ theyyam ಆಚರಣೆಯಾಗಿದೆ. ತೆಕ್ಕುಂಬಾಡ್ ಕುಲೋಂ ದೇವಸ್ಥಾನದಲ್ಲಿ ಮಾತ್ರ ಈ ದೇವಕೂಟ ತೆಯ್ಯಮ್ಮನ್ನ ನಡೆಸಲಾಗುತ್ತೆ. theyyam ದೇವತೆಗಳ ಎಲ್ಲ ಇತರ ವರ್ಗಗಳನ್ನು ಶೈವ ಅಥವಾ ಶಕ್ತಿ ಧರ್ಮದ ಅಡಿಯಲ್ಲಿ ವರ್ಗೀಕರಿಸಬಹುದು. ಆತ್ಮಗಳು, ಪೂರ್ವಜರು, ವೀರರು ಮತ್ತು ಪ್ರಾಣಿಗಳನ್ನು ಸಹ ದೈವೀಕರಿಸಲಾಗತ್ತೆ ಮತ್ತು ಆ ವರ್ಗಗಳಲ್ಲಿ ಸೇರಿಸಲಾಗತ್ತೆ. ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರೆ, ಆಧುನಿಕ ಹಿಂದೂ ಧರ್ಮದ ಧಾರ್ಮಿಕ ವಿಕಸನ ಮತ್ತು ನಂತರದ ವಿವಿಧ ಹಂತಗಳಲ್ಲಿ theyyam ಒಂದು ಉತ್ತಮ ಉದಾಹರಣೆಯನ್ನು ಒದಗಿಸುತ್ತೆ. ಹಿಂದೂ ಸಮನ್ವಯತೆಯು ಪ್ರಾಚೀನ ಆಚರಣೆಗಳು ಮತ್ತು ಪ್ರಾಚೀನ ಆರಾಧನೆಯ ಆಚರಣೆಗಳಿಗಾಗಿ ಪ್ರಾಯಶ್ಚಿತ್ತವನ್ನು ಹೊಂದಿದೆ ಎಂದು ಒಟ್ಟಾರೆ ತಿಳುವಳಿಕೆಯೊಂದಿಗೆ ಅಲೌಕಿಕತೆಯ ಆಶೀರ್ವಾದಕ್ಕಾಗಿ ಉದ್ದೇಶಿಸಲಾಗಿದೆ. ಹಿಂದೂ ಕಣಿವೆ ಮತ್ತು ಇತರ ಪ್ರಾಚೀನ ನಾಗರಿಕತೆಗಳಲ್ಲಿ ಫಲವತ್ತತೆ ಮತ್ತು ಸಮೃದ್ಧಿಗಾಗಿ ಮಾತೃದೇವತೆಯನ್ನು ಆಹ್ವಾನಿಸಲಾಗುತ್ತಿತ್ತು. ಅದೇ ರೀತಿ ಇಲ್ಲಿನ ಜನರು ಸೊ ಇದನ್ನ ಪಾಲಿಸಿದ್ದಾರೆ ಅಂತಲೂ ನಂಬ್ತಾರೆ.
നമ്മളെ കിടക്കണ്ട പോണ്ട അല്ലേ? എന്നാലും ഭക്തിയോടെ ചെയ്തിരിക്കുന്ന ഒരു കർമാദികൾ ഇല്ലേ? നിങ്ങൾ ഒരു മനസ്സായി ഒരു ബുദ്ധിയായി നിവർത്തിയിരിക്കുന്ന പരമാർത്ഥപ്പെട്ടവരെങ്കിലും പൊട്ടൻ ദൈവം കയ്യടിക്ക് നിന്നാ പോരെ? പൊട്ടൻ ദൈവം കണ്ടില്ലേ? ഏഹ് ശേഷമുള്ള കാര്യങ്ങളൊക്കെയും നടപടി കാര്യങ്ങൾ വിശേഷണം ചെയ്യാനുണ്ട് പൊട്ടൻ ദൈവത്തിന് കേട്ടോ. ശേഷമുള്ള കുടിയോടന്മാരുടെ വരട്ടി കേട്ടോ. പാതാള മൂർത്തിയൊക്കെ വന്നിരിക്കുന്ന നേരത്തേക്ക് പറഞ്ഞാ പോരെ? ഏഹ് എല്ലാവരും ഒന്ന് ഒന്ന് പറഞ്ഞിട്ട് അത് പിടിച്ചാട്ടെ.
ನಾವು ಬಂದಾಗ ಸುಮಾರು ರಾತ್ರಿ ಹನ್ನೊಂದು ಗಂಟೆ. ಸೊ ನಾವು ರಾತ್ರಿ ಎಲ್ಲ ನೋಡಿದ್ವಿ. ಸೊ ಬೆಳಿಗ್ಗೆ ಸುಮಾರು ಆರೂವರೆ ಆರು ಮುಕ್ಕಾಲು ಅಷ್ಟೊತ್ತಿಗೆ ಸೊ ಈ ದೈವ ಸೊ ಆ ರೀತಿಯ ಒಂದು ನೃತ್ಯ ಮಾಡೋದನ್ನ ನಿಲ್ಲಿಸ್ಬಿಟ್ಟು ಈ ರೀತಿ ಅದಕ್ಕೆ ನೋಡಿ ಎಲ್ಲನೂ ತೆಗೆದು ಬಿಚ್ಚುತ್ತಾ ಇದ್ದಾರೆ. ಸೊ ಅದಾದಮೇಲೆ ಇನ್ನೊಬ್ಬರು ದೈವ ಸಂಭೂತರು ಸೊ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಡ್ಯಾನ್ಸ್ ಆಡೋದನ್ನ, ಈ ರೀತಿಯ ನೃತ್ಯ ಮಾಡೋದನ್ನ ನೋಡ್ಬೋದು ನೀವು. ಸೊ ಇದನ್ನ ಎಲ್ಲ ನೋಡಿಕೊಂಡು ನಾವು ಹೊರಡೋಷ್ಟಕ್ಕೆ ಸುಮಾರು ಒಂಬತ್ತು ಗಂಟೆ ಆಗೋಯ್ತು. ಸೊ ಒಂಬತ್ತು ಗಂಟೆಗೆ ಇದು ಆಲ್ಮೋಸ್ಟ್ ಎಲ್ಲನೂ ಕ್ಲೋಸ್ ಆಯಿತು. ನೀವೇನಾದರೂ ಹೋದರೆ ಕರೆಕ್ಟಾಗಿರೋ ಕ್ಯಾಲೆಂಡರು ಸೊ ವರ್ಷದ ಮೊದಲಿಗೆ ರಿಲೀಸ್ ಆಗುತ್ತೆ. ಸೊ ಆ ಕ್ಯಾಲೆಂಡ್ರನ್ನ ನೋಡಿಕೊಂಡು ಸ್ವಲ್ಪ ಫೋನ್ ಮಾಡಿಕೊಂಡು ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ತುಂಬ ಅಂದರೆ ತುಂಬ ವೈಬ್ ಕೊಟ್ಟಂತಹ ಒಂದು ಸಖತ್ತಾಗಿ ಇಷ್ಟ ಆಗಿದ್ದಂಥ ಒಂದು theyyamನ ನಾನು ನೋಡಿದೆ. ಸೊ ನೀವು ಯಾವಾಗಾದರೂ ಹೋದರೆ ಖಂಡಿತವಾಗ್ಲೂ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ಬೋದು ಸುತ್ತಮುತ್ತ ಎಷ್ಟೊಂದು ಜನ ಸೇರಿದ್ದಾರೆ ಅಂತ. ಎಲ್ಲರೂ ಅದೇ ಊರಿನವರು ಅಥವಾ ಬೇರೆ ಊರವ್ರನ್ನಾಗಿರ್ಬೋದು. ಸೊ ಅಲ್ಲಿ ಬಂದು ನೋಡ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಸೊ ಇದಾದಮೇಲೆ ನಾವು ಸುಮಾರು ಹೊತ್ತು ಅಲ್ಲಿ ನೋಡಿ ಅದಾದ್ಮೇಲೆ ಇನ್ನೊಂದು ಸ್ವಲ್ಪ ಹೊತ್ತೇನು ಆದಮೇಲೆ ನಾವು ಅಲ್ಲಿಂದ ಇನ್ನೇನು ಹೊರಡಬೇಕು ಅಂತ ಅಂದ್ಕೊಂಡ್ವಿ. ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ನಾನು ಕೇರಳದ ಕಣ್ಣೂರಿನ theyyamನ್ನು ನಾನು ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, Jai Shriram.